ಸೊ ಗೈಸ್, ಒಂದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋದ ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತೆ, ಅಲ್ಲೇ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆ ಈಗ ಸ್ಕೂಲ್ ಮನೆ ಆಗಿದೆ. ಎಲ್ಲ ಸ್ಟೂಡೆಂಟ್ಸ್ಗಳು ತಮ್ಮ ಪಾತ್ರಗಳನ್ನ ಚೆನ್ನಾಗಿ ಮಾಡ್ತಾರೆ, ಟೀಚರ್ಸ್ಗಳು ಕೂಡ ಅವ್ರ ಪಾತ್ರಗಳನ್ನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಮೇನ್ ಆಗಿ ಮೊದಲು ಆಗ್ತಿದ್ದಂಥ ದೊಡ್ಡ ಮಟ್ಟದ ಜಗಳಗಳು ಕಡಿಮೆ ಆಗಿದೆ. ಆದರೆ ಈ ವಾರ ತುಂಬ ಜನಕ್ಕೆ ಬೋರಿಂಗ್ ಕೂಡ ಆಗಿದೆ. ಯಾಕಂದರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಸೇಮ್ ಲೆವೆಲ್ ಎಕ್ಸ್ಪೆಕ್ಟೇಷನ್ ಇದ್ದಾಗ ಎಕ್ಸೈಟ್ಮೆಂಟ್ ನೋಡೋದೇ ಬೇರೆ, ತಮಾಷೆಗಳನ್ನ ನೋಡೋಂಥದ್ದೇ ಬೇರೆ. ಇದೇ ತಮಾಷೆಗಳು ಮೊದಲಿಂದ ಬಂದಿರೆ ದಿನ ಅದೇ ರೊಟೀನ್ ಬರ್ತಿದ್ವಿ. ಬಟ್ ಇವಾಗ ಎಲ್ಲ ಒಂದು ಕಡೆ ಎಕ್ಸ್ಪೆಕ್ಟೇಷನ್, ಆ ಎಕ್ಸೈಟ್ಮೆಂಟ್ ಇಲ್ಲದೆ ಇರೋ ಕಾರಣ ಸ್ವಲ್ಪ ಕಡಿಮೆ ಅಂತ ಅನ್ಸ್ಬೋದು. ತುಂಬ ಜನ ಕಮೆಂಟ್ ನೋಡಿದೆ, ಅದಕ್ಕೆ ಮಾತು ಹೇಳ್ತಿದ್ದೀನಿ. ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇದನ್ನೇ ಯೂಸ್ ಮಾಡ್ಕೊಳ್ಳೋದು TRPಗೆ ಇರಲಿ, ಓಕೆ, ಅದು ಒಂದು ಸೈಡಿಗೆ ಬಿಡೋಣ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೇಲಿ ಸ್ವಲ್ಪ ಬೆಂಕಿ ಹತ್ಕೊಂಡಿದೆ. ಅದು ಯಾವ ಲೆವೆಲ್ಗೆ ಹತ್ಕೊಂಡು ಉರಿಯುತ್ತೆ, ಏನು ಕತೆ ನೋಡೋಣ. ಈಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಆ ಪ್ರೋಮೋ ನೋಡ್ಕೊಬರೋಣ. ನಮ್ಮ ಕಾರ್ತಿಕ್ ಅವರು ಕ್ಲಾಸ್ ತಗೋತಿದ್ದಾರೆ. ಆ್ಯಂಡ್ ಈ ಬಿಗ್ ಬಾಸ್ ಮನೆ ರಾಜಕೀಯ ಇದೆಯಾ, ಹೌದಾ ಇಲ್ವಾ, ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಸೊ ಇನ್ನು ಡೈರೆಕ್ಟ್ ಪ್ರೋಮೋ ನೋಡ್ಕೊಬರೋಣ ಬನ್ನಿ.
ಮನೆಯಲ್ಲಿ ರಾಜಕೀಯ ನಡೀತಾ ಇದೆಯಾ? ಯಾರಿಗೆ ಆಂಗರ್ ಮ್ಯಾನೇಜ್ಮೆಂಟ್ ನ ಅವಶ್ಯಕತೆ ಇದೆ?
ನಂದು ಹೆಸರು ಸರ್.
ಏನಪ್ಪಾ ಸಂಗೀತ ಎಲ್ಲ ವಿಷಯ ಒಪ್ಕೊಂತ ಇದ್ದಾರೆ ಇವತ್ತು.
ಕಾರ್ತಿಕ್ಗೆ ಏನಾಗಿದೆ ಪ್ರತು?
ಮನೆಯಲ್ಲಿ ಯಾರು ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾರೆ?
ವಿನಯ್ ಸರ್.
ಇಲ್ಲ, ಒಂದು ಸರಿಯಾದ ಉದಾಹರಣೆ ಕೊಡಿ.
ಕಾರ್ತಿಕ್ ಹಿಡಿತಾ ಇದ್ದಾನೆ ಅನ್ಸ್ತಿಲ್ವಾ ನಿಂಗೆ ಬಕೆಟು ಆ ಕಡೆ?
ನೀವು ತಂತ್ರದ ರಾಜಕೀಯ ಮಾಡ್ತೀರಾ ಇಲ್ಲ ಬೇರೆಯವರು ಕುತಂತ್ರ ರಾಜಕೀಯ ಅಲ್ಲಿ ನೀವು
ಭಾಗಿಯಾಗಿದ್ದೀರಾ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಬಿಗ್ ಬಾಸ್
ಪ್ರೋಮೋ ನೋಡಿ ಡಿಸೈಡ್ ಮಾಡೋಕ್ಕಾಗಲ್ಲ ಅಂದರೂ ಕೂಡ ಕೆಲವು ಮಾತುಗಳು, ಕೆಲವು ಅನುಮಾನಗಳು ಬರ್ತಿರೋದು ನೋಡಿದ್ರೆ ಅರ್ಥ ಆಗ್ತಿದೆ. ಇಲ್ಲಿ ಎಲ್ಲ ಒಂದು ಕಡೆ ಬೆಂಕಿ ಹತ್ಕೋತಿದೆ, ಅದು ಹತ್ಕೊಂಡು ಚೆನ್ನಾಗಿ ಉರಿಯುವಂಥದ್ದು ಕೂಡ ಆಗ್ಬೋದು ಅಂತ ಅನಿಸುತ್ತೆ. ಆದ್ರೂ ಕೂಡ ಇಲ್ಲಿ ಮೇಯ್ನಾಗಿ ಕನೆಕ್ಟ್ ಆಗುವಂಥದ್ದು ಕಾರ್ತಿಕ್ ಆ್ಯಂಡ್ ಸಂಗೀತ. ನಮ್ಮ ಇಲ್ಲಿ ಕಾರ್ತಿಕ್ ಅವರು ಕ್ಲಾಸ್ ತಗೋತಿದ್ದಾರೆ.
ಮನೆಯಲ್ಲಿ ರಾಜಕೀಯ ನಡೀತಾ ಇದೆಯಾ?
ಏನಿಸುತ್ತೆ ಗೈಸ್, ನಡೀತಿದ್ಯಾ? ಸತ್ಯವಾಗ್ಲೂ ನಡೀತಿದೆ.
ಯಾರಿಗೆ ಆಂಗರ್ ಮ್ಯಾನೇಜ್ಮೆಂಟ್ ನ ಅವಶ್ಯಕತೆ ಇದೆ?
ಕೋಪ.
ನಂದು ಹೆಸರು ಸರ್.
ಏನಪ್ಪಾ ಸಂಗೀತ ಎಲ್ಲ ವಿಷಯ ಒಪ್ಕೊಂತ ಇದ್ದಾರೆ ಇವತ್ತು.
ಸೊ ಇದನ್ನು ಒಂದು ಪಾಸಿಟಿವ್ ಏನು ತೊಗೋಬೋದು, ನೆಗೆಟಿವ್ ಏನು ತೊಗೋಬೋದು, ಅದು ನಮಗೆ ಬಿಟ್ಟಿದ್ದು ಅನ್ಕೋತೀನಿ. ಈಗ ನಮ್ಮ ಟೀಚರ್ಸ್ಗಳು ಕೂಡ ಈಗ ನಮ್ಮ ಕೋಪಗಳನ್ನ ನೋಡಿರ್ತಾರೆ, ಅವರು ನಾವು ಒಪ್ಕೊಂಡಾಗ ಈ ಥರ ಮಾತುಗಳು ಬರುತ್ತೆ. ಇದು ಕ್ಯಾರೆಕ್ಟರ್ ಕೂಡ ಮಾತಾಡ್ತಿರಬಹುದು.
ಕಾರ್ತಿಕ್ಗೆ ಏನಾಗಿದೆ ಪ್ರತು?
ಮನೆಯಲ್ಲಿ ಯಾರು ಬ್ಯಾಡ್ ಪಾಲಿಟಿಕ್ಸ್
ಸೊ ಇಲ್ಲಿ ಸಂಗೀತ ಅವರು ಡ್ರೋನ್ ಪ್ರತಾಪ್ ಹತ್ರ ಕೂಡ, ಆ್ಯಂಡ್ ಡ್ರೋನ್ ಪ್ರತಾಪ್ ಆ್ಯಂಡ್ ಸಂಗೀತ ಅಕ್ಕ ತಮ್ಮ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಅವ್ರ ಬಾಂಡಿಂಗು, ನೋಡಬೇಕು.
ಮಾಡ್ತಾರೆ?
ವಿನಯ್ ಸರ್.
ಇಲ್ಲ, ಒಂದು ಸರಿಯಾದ
ಬ್ಯಾಡ್ ಪಾಲಿಟಿಕ್ಸ್ ಅಂತ ಬಂದಾಗ ವಿನಯ್ ಅವ್ರು ಮಾಡ್ತಿದ್ದಾರೆ ಅಂತ ಸಂಗೀತ ಅವರ ಮಾತು ಆನ್ಸರ್ ಕೊಟ್ಟಿದ್ದಾರೆ. ಅದಕ್ಕೆ ಕಾರ್ತಿಕ್ ಅವರ ರಿಯಾಕ್ಷನ್ ಇದು.
ಉದಾಹರಣೆ ಕೊಡಿ.
ಕಾರ್ತಿಕ್ ಹಿಡಿತಾ ಇದ್ದಾನೆ ಅನ್ಸ್ತಿಲ್ವಾ ನಿಂಗೆ ಬಕೆಟು ಆ ಕಡೆ?
ಅನ್ಸುತ್ತಾ ಗೈಸ್, ಕಾರ್ತಿಕ್ ಅವ್ರು ಬಕೆಟ್ ಇಡ್ತಾರೆ ಅಂತ ಅನ್ಸುತ್ತಾ? ನನ್ನ ಪ್ರಕಾರನೂ ಇಲ್ಲಿ ಆ್ಯಕ್ಚುಲಿ ಒಂದು ಕ್ಯಾರೆಕ್ಟರ್ ಇದ್ದಾಗ ಒಂದು ಗೇಮ್ ಆಡ್ತಿರ್ಬೇಕಾದ್ರೆ ಬರುತ್ತೆ ಮಾತುಗಳು, ಅದನ್ನು ತುಂಬ ಸೀರಿಯಸ್ ಆಗಿ ತಗೋಬಾರ್ದು ಅನ್ಕೋತೀನಿ. ಸಂಗೀತ ಅವರು ಆರಾಮಾಗಿ ತಗೊಳ್ಳಿ, ಅವಾಗಲೇ ಅದೆಲ್ಲ ಸಾಲ್ವ್ ಆಗೋಂಥದ್ದು. ಇಲ್ಲಿ ಯಾರಿಗೆ ಬಕೆಟ್ ಹಿಡಿದು ಏನೂ ಆಗಬೇಕಾಗಿಲ್ಲ, ಕಾರಣ ಇಷ್ಟೇ, ಅವರೆಲ್ಲರೂ ಇಂಡಿವಿಜುವಲ್ ಆಡೋಕೆ ಬಂದಿದ್ದಾರೆ, ಇಂಡಿವಿಜುವಲ್ ಆಗಿ ಗೆಲ್ಲಕ್ಕೆ ಸಾಧ್ಯ. ಬಕೆಟ್ ಹಿಡಿದವರು ಗ್ರೂಪ್ ಮಾಡ್ಕೊಂಡವರೆಲ್ಲ ಏನಾಗಿ ಹೋಗ್ತಿದ್ದಾರೆ ಬಿಗ್ ಬಾಸ್ ಮೈನ್ ಅಂತ ನೀವು ಕೂಡ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಕಾರ್ತಿಕ್ ಅವರಂತೂ ಬಕೆಟ್ ಹಿಡಿತಿಲ್ಲ, ಬಟ್ ಇಲ್ಲಿ ಓವರ್ ಆಲ್ ನೋಡಿದಾಗ ಗೊತ್ತಾಗುತ್ತೆ.
ನೀವು ತಂತ್ರದ ಮಾಡ್ತೀರಾ ಇಲ್ಲ ಬೇರೆಯವರು ಕುತಂತ್ರ ರಾಜಕೀಯ ಅಲ್ಲಿ?
ನಾ ಮೈಕಲ್ ಕ್ವಶನ್ ನೋಡಿ, ನಂಗೆ ನಿಜವಾಗ್ಲೂ ಮೈಕಲ್ ಅವ್ರು ಕನ್ನಡ ಬಳಸೋ ರೀತಿ, ಮಾತಾಡೋ ರೀತಿ ತುಂಬ ಖುಷಿ ಆಗುತ್ತೆ ಗುರು.
ಭಾಗಿಯಾಗಿದ್ದು.
ಬಿಗ್ ಬಾಸ್ ಇಂದು ರಾತ್ರಿ 9:30.
ಸೊ ಅಗೇನ್ ಸಂಗೀತ ಅವರು ಬೇಜಾರಾಗಿದ್ದಾರೆ. ಅವರ ಎಕ್ಸ್ಪೆಕ್ಟೇಷನ್ಸ್ ಅಂತಲೇ ಹೇಳ್ಬೋದು, ಅಥವಾ ಅವ್ರಿಗೆ ಎಲ್ಲ ಒಂದು ಕಡೆ ಹರ್ಟ್ ಆಗ್ತಿದೆ. ಅದಕ್ಕೆ ವ್ಯಾಲಿಡ್ ರೀಸನ್ಗಳು ಕೂಡ ಇದೆ. ಇವಾಗ ಕಾರ್ತಿಕ್ ಅವ್ರು ಕೇಳ್ತಿರುವಂಥ ರೀತಿ ಏನಿದೆ ಅದು ಹೇಳಿದಾಗ ಅದು ಅವ್ರಿಗೆ ಅದೇ ರೀತಿ ಅನ್ನಿಸ್ತಿದೆ, ಬಟ್ ಅದನ್ನು ತಗೊಳ್ಳೋ ರೀತಿ ಕೂಡ ಚೇಂಜ್ ಮಾಡ್ಕೋಬೋದು. ಬಟ್ ಎಪಿಸೋಡ್ ನೋಡೋದು ನಮಗೆ ಕಂಪ್ಲೀಟ್ ಐಡಿಯಾ ಬರುತ್ತೆ. ಆ್ಯಂಡ್ ಇಲ್ಲಿ ವಿನಯ್ ಅವರ ಪಾತ್ರ ಏನು ಕಾಣಿಸ್ತಾ ಇಲ್ಲ, ಆದರೂ ಕೂಡ ವಿನಯ್ ಅವ್ರನ್ನ ತೋರಿಸಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ತುಂಬ ಜನ ಲೈವಲ್ಲಿ ಕೂಡ ವಿನಯ್ ಅವ್ರು ಏನೋ ಕ್ಲಾಸ್ ತೊಗೋಬೇಕಾದ್ರೆ ಅದು ಇದು ಅಂತ ಏನೋ ಹೇಳ್ತಾ ಇದ್ರು, ಗೊತ್ತಿಲ್ಲ ಏನು ಕತೆ ಅಂತ. ಇರಲಿ ಒಂದು ಸೈಡ್ಗೆ, ನೆನ್ನೆ ಎಪಿಸೋಡ್ ನಾನು ನೋಡಬೇಕು, ನೋಡಿ ರಿವ್ಯೂ ಮಾಡ್ತೀನಿ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ಏನೇನು ಆಗ್ತಿದೆ ಇದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಇದೆ ಆ್ಯಂಡ್ ಕ್ಯಾರೆಕ್ಟರ್ಗಳು ಸ್ವಲ್ಪ ಹಂಗಿಂಗ್ ಆದಾಗ ಇದೇ ಪ್ರಾಬ್ಲಮ್ ಆಗುವಂಥದ್ದು. ಸೊ ಇವಾಗ ಕಾರ್ತಿಕ್ ಅವ್ರು ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಏನು ಕತೆ, ಆ್ಯಂಡ್ ಸಂಗೀತ ಅವ್ರು ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಏನು ಕತೆ, ಅದ್ರ ಮೇಲೆ ಈ ವಾರ ತಿರ್ಗಾ ಕಂಪ್ಲೀಟ್ ನಿಂತ್ಕೊಳ್ತಾ ಹೋಗುತ್ತೆ. ಸ್ವಲ್ಪ ಏನೋ ಕಡಿಮೆ ಆಯಿತು ಅಂದ್ಕೊಂಡ್ವಿ, ಇಲ್ಲ ಮತ್ತೆ ಬರುತ್ತೆ ಅಷ್ಟೇ, ಇದೇ ಬಿಗ್ ಬಾಸ್. ಇರಲಿ, ಏನು ಮಾಡೋಕ್ಕಾಗಲ್ಲ. ಸಿಗೋಣ ಮತ್ತೆ ಎಪಿಸೋಡಲ್ಲಿ. Thank you guys, love you guys, bye.